बंद्रीर बंद्री 各地。 ஏக்டி இல்லை என்ன பண்ணறே

சூப்படம் பசக்கத்து வந்தி ஆகிடுற ஆஹ் திண்டு பெர் ஆகிய வாந்தி ஆகப்படுத்த

நீ தந்திர் புட்டியோ கரீ ராகி ஜால வந்து கேனி

இருக்கும்

मनसागी हीअ शिवा मनसागी मनसा त न मन तमरो ಬಿಡ್ರಿ ಈ ಬಡವನಿಗೆ ಹೆಡ್ಗಿ ಜಾತ್ರೆ ಹಾಕ್ಬೇಕು ಅಂತೀನಿ ಈ ಊರಾಗ ಉಳ್ಕೊಳ ಒಂದ್ ಬಾಡ್ಗಿ ಬಾಡಿಗೆ ಮನಸ್ಸಿ ಸಾಕು ಅಂದಂಗ ಇಲ್ಲಿ ಯಾರೋ ಗೌಡ್ತವ್ರ ಕೇಳಂತಡ್ರಿಗಿ ಗೌಡ್ತವ್ರು ಸ್ವಲ್ಪ ನೋಡ್ರಲ್ಲ ಈ ಕಡೆ ನಿಮ್ಮ ಏನಾರ ಬಾಡಿಗೆ ಏನ್ರಿ ಬೆರ್ರಿ ಗೌರ್ತಿ ನಾಂತ ಏನು ಕೇಳಿನ್ರಿ ಈ ಊರಾಗ ಉಳ್ಕೋಳಾಕ ಕೊಸಾಣದ ಬಡಿಗೆ ಮನೆಯದನ ಅಂತ ಕೇಳಿನ್ರಿ ಈ ಈ 나ಣಾ ಇಲ್ಲ ಬಡಲಕ್ಕೆ ಅದರ ಮನ ಚಿತ್ತಟ್ಟಲ್ಲ ನಿನ್ನ ಕಂಟಾ ಮುಳುದ ತೈಸಿ ನಿ ಹೌದು ನೀ ಯಾವ ಜಕಮಾರ ನಿನಗೆ ಯಾಕೆ ಮನೆ ಬಡಗಿ 3000 ಕರ್ತಿ 3000 ನಾ ಆರೀಪಿ ಡಾಕ್ಟರ್ ಸತ್ಯಂತ ನಾನು ಏನು ತರಸ್ತ ನಾ ಆರೀಪಿ ಡಾಕ್ಟರ್ ಸತ್ಯಂತ ಸಣ್ಣ ಪುಟ್ಟ ಕೈಲೇ ಇದ್ಕೋ ಕೇಳ್ತೇನೆ ನಮಗಾ ఇల్ అంద కైలి బుద్ని నాందేడా చౌరపూర శిరాల జమఖండీ నాందేడా అల్లి కల్స్ మామ మొడ్ సడీత మామ ಅಯ್ಯೋ ನೀವು ನಮ್ಮ ಊರಿಗೆ ಬಂದಿದ್ದು ಭಾಳ ಭಾಳ ಅದೇನೋ ತರ ಬರಗಾಲ ಭೂಮಿಗೆ ಮಳೆ ಬಂದಂಗ ಆತು ನೀನು ಯಾಕೆ ಕೆಲ್ಸ ತಗೋತೀರಿ ನಮ್ಮವ್ವ ಅದಾವ ಎರಡು ಮನೆ ಭಾರಿ ಕಡು ಬಂದವ್ರಿ ನಿಮ್ಮದು ನಿಮ್ಮದು ನಿಮ್ಗ ಚಲೋ ಇತ್ತು ಅಂದಂಗ ನಿಮ್ಮದು ನಾ ನಾ ಅಂದರೆ ಹೆಸರು ಹೆಸರು ಇತ್ತು ನಾ ಹೇಳ್ಯಾ ಯಾರ ಹೆಣ್ಮಕ್ಳ ಅದರಲ್ಲ மாமர் கஷட மாரி நாட்டக்காட நன்ஜலிங்க நாட்ட நோட் மாதிரி ಒಟ್ಟು ನನ್ನ ಅಂಥಮ್ಮಗಳು ಪ್ರೀತಿಯಿಂದ ತಂಗಿ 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 ಅಂತ ಕರಿತಾರ ಹುಳ್ಗಿದ್ರು ಏನಂತ ಭಾಡೆಗಳು ಸಾವ್ಕಾರ್ತಿ ಅಂತ ಸೌಕಾರ್ ಮಂದಿ ಬಗ್ಗೆದಾರಲ್ಲ ಗೌಡತಿ ಅಂತ ಅಂಜರಿ ಅವ್ರು ಕೇಳಿರಿ ಅಣ್ಣಾರ ಇವ್ರದೇನು ಬ್ಯಾಗಿಂದು ಕೊಡೋದಾಯ್ತು ಕೆಳಗಿಂದ ಕೊಡೋದಾಯ್ತು ಹೇಳ್ದ ಹುಡುಗರಿಗೆ ಬ್ಯಾಗಿಂದು ಕೊಡೋದಾಯ್ತು ನನಗೆ ಕೆಳಗಿಂದ ಕೊಡವಾಯ್ತು

ನೋಡ್ರಿ ನಾ ಹೇಳಿಲ್ಲ ನೀವು ಹೇಳ್ರಿ ಯಾಕಂದ್ರೆ ಮ್ಯಾಲ ಬ್ಯಾಚುಲರ್ ಬರ್ತಾರ ಮೆತ್ತನ ಎರಡು ಮೆತ್ ಮೆತ್ತನ ಮೆತ್ ಮೆತ್ತನ ಮೆತ್ ಮೆತ್ತನ ಎರಡ ಬೆಡ್ ಹಾಕ್ಸಿವಿ ನನಕಿಂತ ಎಮೋಷನ್ ಜಾಸ್ತಿ ಹೆಂಗೆ ಗೊತ್ತಲ್ಲ ಮತ್ತ ಕೆಳಗಿನ ರೂಮ್ ನಾಗ ತರಪ ಕೆಳಗಿನ ರೂಮ್ ನಾಗ ತೆಂಗಿನಕಾಯಿ ಇರ್ಬೇಕು ಆತ್ಗೆ ಇರ್ಬೇಕಲ್ಲ ಅದ್ರದ್ ಮ್ಯಾಟ್ ಹಾಕ್ಸಿವಿ ಮತ್ತ ನಿಮ್ಗೆ ಚುಚ್ಚಿ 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 ನೆತ್ರ ಬರ್ಬಾರ್ದಲ್ಲ ಅದ್ ಕೇಳಿನಿ ಚುಚ್ಚಿ ರಕ್ತ ಬಂದ್ರೂ ಪರವಾಗಿಲ್ಲ ಯಾಕಂದ್ರ ನಮ್ಗೇನು ಕೆಳಗಿನ ಮನಿ ಇರುತ್ತದ ನೋಡು ಅದರಷ್ಟು ಸುಖ ಬಿಲ್ ಕು ಮ್ಯಾನಿ ಇಲ್ಲ ನೋಡು ಗಟ್ಟಿ ಧೈರ್ಯ ಮಾಡಿ ನನಗ ಕೆಳಗಿನ ಮನಿನೇ ಕೊಡ್ಬೇಕು ನೀವು ಏನ್ರಮ್ಮ ಒಂದು ಸಾವಿರ ರೂಪಾಯಿ ಬಾಡಿಗೆ ಹೆಚ್ಚಿಗಿತ್ತು ಆದ್ರೆ ಕೆಳಗಿನ ಮನೀನೇ ಇತ್ತು